ವಾದ ಹೆಂಗೆ ನಡೀತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಪ್ರಸನ್ನ ಕುಮಾರ್ ಅವರು ಕೆಲ ಡಿಜಿಟಲ್ ಸಾಕ್ಷಿಗಳನ್ನ ತಂದಿದ್ರು. ಸುಮಾರು ಅರವತ್ತು ಡಿಜಿಟಲ್ ಸಾಕ್ಷಿಗಳನ್ನ ನ್ಯಾಯಾಧೀಶರ ಮುಂದೆ ಇವತ್ತು ಪ್ರೊಡ್ಯೂಸ್ ಮಾಡಿದ್ದಾರೆ. ಆ ಅರವತ್ತು ಸಾಕ್ಷಿಗಳು ಹೇಳ್ತಾ ಇದ್ದಾವೆ ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿದ್ದು ಇದೇ ಗ್ಯಾಂಗ್ ಅನ್ನೋದು. ಹೀಗಾಗಿ ಪ್ರಮುಖ ಸಾಕ್ಷಿಯಾಗಿ ನ್ಯಾಯಾಧೀಶರು ಇದನ್ನ ಪರಿಗಣಿಸುವ ಸಾಧ್ಯತೆ ಇದೆ ಡಿಜಿಟಲ್ ಸಾಕ್ಷಿಗಳನ್ನ. ಮುಂದುವರೆದು ನಾವು ಗಮನಿಸ್ತಾ ಇದ್ದೀವಿ, ಪ್ರಸನ್ನ ಕುಮಾರ್ ಅವರು ನ್ಯಾಯಾಧೀಶರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ ಈ ಡಿಜಿಟಲ್ ಸಾಕ್ಷಿ ಏನು ಎತ್ತ ಅನ್ನೋದು.
ಈಗ ಪೇಪರ್ ಚಾರ್ಜ್ ಶೀಟ್ ಅನ್ನ ನೀಡ್ತೇವೆ, ಕೋರ್ಟ್ಗೆ ಎಸ್ ಪಿ ಪಿ ಮಾಹಿತಿಯನ್ನ ನೀಡಿದ್ದಾರೆ. ಅಂದ್ರೆ ಹಾರ್ಡ್ ಕಾಪಿ ಪೇಪರಲ್ಲಿ ಪ್ರಿಂಟ್ ತೆಗೆದು ಕೊಡ್ತೀವಿ, ಅದಾದ್ಮೇಲೆ ಸಾಫ್ಟ್ ಕಾಪಿ ಕೊಡೋ ಬಗ್ಗೆ ಚಿಂತನೆ ಮಾಡ್ತೀವಿ ಅಂತ ಹೇಳಿ ಕೋರ್ಟ್ಗೆ S P P Prasanna Kumar ಅವರು ಮಾಹಿತಿ ನೀಡಿದ್ದಾರೆ. ಚಾರ್ಜ್ ಶೀಟ್ನ ಪ್ರತಿಗಳು ಏನ್ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂದು ಪೇಜಸ್ನ ಚಾರ್ಜ್ ಶೀಟ್ ಇದೆ, ಅದನ್ನ ಪೇಪರಲ್ಲಿ ಕೊಡ್ತೀವಿ ಸದ್ಯಕ್ಕೆ ಆರೋಪಿಗಳಿಗೆ, ಅವ್ರ ಪರ ವಕೀಲರಿಗೆ. ಅದಾದ್ಮೇಲೆ ಡಿಜಿಟಲ್ಲು, ಸಾಫ್ಟ್ ಕಾಪಿ ಇತ್ಯಾದಿ ಬಗ್ಗೆ ಚಿಂತನೆಯನ್ನ ನಡೆಸೋಣ, ಅದಕ್ಕೆ ಸಮಯ ಬೇಕಾಗತ್ತೆ, ತಕ್ಷಣ ಕೊಡಿ ಅಂದ್ರೆ ಕೊಟ್ಟು ಬಿಡೋಕ್ಕಾಗಲ್ಲ ಅನ್ನೋದನ್ನ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇದನ್ನು ಹೊರತುಪಡಿಸಿ ಬೇರೆ ಏನ್ ಅರವತ್ತು ಡಿಜಿಟಲ್ ಸಾಕ್ಷಿ ಏನಿರಬಹುದು? ಈ ಆರೋಪಿಗಳ ನಡುವಿನ ಮೊಬೈಲ್ ಕನ್ವರ್ಸೇಷನ್, ಅದಕ್ಕೆ ಸಂಬಂಧಪಟ್ಟಂಥದ್ದು ಒಂದಷ್ಟು ಫೋಟೋಗಳು, ನಮಗೆ ಲಭ್ಯ ಆಗಿರೋ ಮಾಹಿತಿ ಪ್ರಕಾರ ಒಂಬತ್ತು ಫೋಟೋ, ಒಂದು ಆಡಿಯೋ ಕ್ಲಿಪ್ಪಿಂಗ್ ಕೂಡ ಇದೆ, ಇದು ಕೂಡ ಇರಬಹುದಾ ಡಿಜಿಟಲ್ ಸಾಕ್ಷ್ಯದಲ್ಲಿ? ಹಾಗೆ ಸಿ ಸಿ ಟಿವಿಯ ಡಿ ವಿ ಆರ್ಗಳನ್ನ ರಿಟ್ರೀವ್ ಮಾಡಿರೋದು, ಇದೆಲ್ಲವೂ ಕೂಡ ಡಿಜಿಟಲ್ ಎವಿಡೆನ್ಸ್ನಲ್ಲೇ ಬರುತ್ತೆ. ಹೀಗಾಗಿ ಇಂಥದ್ದು ಅರವತ್ತು ಅರವತ್ತು ಡಿಜಿಟಲ್ ಸಾಕ್ಷ್ಯವನ್ನ ಸಬ್ಮಿಟ್ ಮಾಡಿದ್ದಾರೆ.
ಒಟ್ಟಿಗೆ ಚಾರ್ಜ್ ಶೀಟ್ ಪ್ರಿಂಟ್ ಸಾಧ್ಯ ಇಲ್ಲ, ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟ ಇದೆ. ಯಾವುದಾದ್ರೂ ತಂತ್ರ ತಂತ್ರಜ್ಞಾನ ಇದ್ರೆ ಹೇಳಿ ಒಂದೇ ಸಲಕ್ಕೆ ಪ್ರಿಂಟ್ ಮಾಡೋದಕ್ಕೆ. S P P Prasanna Kumar ಅವರು ಹಿಂಗಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಒಟ್ಟಿಗೆ ಚಾರ್ಜ್ ಶೀಟ್ ಪ್ರಿಂಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಸ್ವಲ್ಪ ಸಮಯ ಬೇಕು ನಮಗೆ, ಯಾವುದಾದ್ರೂ ಒಂದೇ ಸಲಕ್ಕೆ ಒಟ್ಟಿಗೆ ಎಲ್ಲ ಪ್ರಿಂಟ್ ಮಾಡೋ ತಂತ್ರಜ್ಞಾನ ಇದ್ರೆ ಹೇಳಿ ನಮಗೆ ಅಂತೇಳಿ S P P Prasanna Kumar ಅವರು ಪ್ರಶ್ನೆ ಮಾಡಿದ್ದಾರೆ. ಒಟ್ಟಿಗೆ ಈ ಚಾರ್ಜ್ ಶೀಟ್ನ ಪ್ರತಿ ಮೂರು ಸಾವಿರದ ಒಂಬೈನೂರ ತೊಂಬತ್ತ ಒಂದು ಇದೆ. ಹೀಗಾಗಿ ಒಂದೇ ಸಲಕ್ಕೆ ನೀವು ಚಾರ್ಜ್ ಶೀಟ್ ನಮಗೆ ಕೊಡಿ ಅಂತ ಹೇಳಿದ್ರೆ ಕೊಡ್ಲಿಕ್ಕೆ ಆಗಲ್ಲ.
ಈ ಇನ್ನೊಂದೇನಂತಂದ್ರೆ ಎಲ್ಲಿ ಬೇಕೋ ಅಲ್ಲಿ ಪ್ರಿಂಟ್ ತೆಗೆಯೋ ಹಾಗೂ ಇಲ್ಲ.
ಕರೆಕ್ಟ್,
ಇದು ಪೊಲೀಸ್ ಡಾಕ್ಯುಮೆಂಟ್ ಆಗಿರೋದ್ರಿಂದ, ಹಾಗೆ ನ್ಯಾಯಾಲಯದಲ್ಲಿ ಪ್ರಕರಣ ಇರೋದ್ರಿಂದ ನಾವ್ ಯಾವ್ದೋ ರೋಡ್ ಸೈಡಲ್ಲಿ ಇರೋ ಜೆರಾಕ್ಸ್ ಶಾಪ್ ಹೋಗ್ತೀವಿ, ಅಲ್ಲಿ ಪ್ರಿಂಟ್ ತೆಗಿತೀವಿ, ಆಗಲ್ಲ, ಕಾನ್ಫಿಡೆನ್ಷಿಯಲ್.
ತುಂಬ ಕಾನ್ಫಿಡೆನ್ಷಿಯಲ್ ಇದು.
ಹೀಗಾಗಿ ನಿಗದಿತ ಸ್ಥಳಗಳಲ್ಲೇ ಪ್ರಿಂಟ್ ತೆಗಿಬೇಕು, ಎಲ್ಲವನ್ನ ಒಂದೇ ಸತಿಗೆ ಪ್ರಿಂಟ್ ತೆಗೆದು ಕೊಟ್ಬಿಡಿ ಅಂತಂದ್ರೆ ಹಾಗಾಗೋದಿಲ್ಲ, ಸಮಯ ಬೇಕು ಅನ್ನೋದನ್ನ ಮನವರಿಕೆ ಮಾಡ್ಕೊಡ್ತಾ ಇದ್ದಾರೆ ಎಸ್ ಪಿ ಪಿ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಕೊಲೀಗ್ ಸುನಿಲ್ ಧರ್ಮಸ್ಥಳ ನೀಡ್ತಾ ಹೋಗ್ತಾರೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸುನಿಲ, ವಾದ ಮಂಡನೆ ಆಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದೀವಿ. ಈಗ ಬೇಸಿಕಲಿ ನಡೀತಾ ಇರೋದು ಈ ನ್ಯಾಯಾಂಗ ಬಂಧನ ಅವಧಿ ಮುಕ್ತಾಯ ಆಗಿರೋ ವಿಚಾರ, ಬಟ್ ಇದೆಲ್ಲ ಯಾಕೆ ಪ್ರಸ್ತಾಪ ಆಗ್ತಿದೆ? ಚಾರ್ಜ್ ಶೀಟು, ಹಾಗೆ ಅದನ್ನ ಡಿಜಿಟಲ್ ಕಾಪಿ, ಮತ್ತೊಂದು ಮಗದೊಂದು, ಇದೆಲ್ಲ ಏನ್ ಪ್ರಾಮುಖ್ಯತೆ ವಹಿಸುತ್ತೆ ಇವತ್ತಿನ ಈ ವಿಚಾರಣೆ ಸಂದರ್ಭದಲ್ಲಿ ಅಂತ ಹೇಳಿ?
ಶ್ವೇತಾ ಹೇಳಿದಂಗೆ ಇವತ್ತು ಆಗ್ತಾ ಇರುವಂತದ್ದು ಆರೋಪಿಗಳ ಜಾಮೀನು ಅವಧಿ ಮುಕ್ತಾಯ ಆಗಿರುವಂತದ್ದು. ಆ ಈ ನ್ಯಾಯಾಂಗ ಬಂಧನದ ಅವಧಿ ಮುಕ್ತಾಯ ಆಗಿರುವ ಕಾರಣದಿಂದಾಗಿ ಇವತ್ತು ಮತ್ತೆ ತಿರ್ಗಾ ಅದನ್ನ ವಿಚಾರಣೆ ಕೈಗೆತ್ತಿಕೊಳ್ತಾರೆ ಮತ್ತು ಬಹುಶಃ ಮತ್ತೆ ಹದಿನಾಲ್ಕು ದಿನಗಳ ಅದು ವಿಸ್ತರಣೆ ಆಗುವಂತ ಸಾಧ್ಯತೆ ಇರುವಂತದ್ದು. ಆದ್ರೆ ಇದರ ಮಧ್ಯದಲ್ಲಿ ಈಗ ಈ ವಿಚಾರ ಚರ್ಚೆಗೆ ಬರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಆರೋಪಿಗಳಿಗೆ ಅಥವಾ ಆರೋಪಿಗಳ ಪರ ವಕೀಲರಿಗೆ ಚಾರ್ಜ್ ಶೀಟ್ ಸಿಕ್ಕಿದ್ರೆ ಮಾತ್ರ ಮುಂದಿನ ನಡೆಯನ್ನ ಅವರು ಯಾವ ರೀತಿ ಕೈಗೊಳ್ಬೋದು ಅನ್ನುವಂಥದ್ರ ಬಗ್ಗೆ ಒಂದು ಸ್ಪಷ್ಟವಾದ ನಿರ್ಧಾರವನ್ನ ತಗೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಏನಕ್ಕೆ ಅಂದ್ರೆ ಈಗ ಪೊಲೀಸರು ಈಗಾಗಲೇ ಕೋರ್ಟ್ಗೆ ಚಾರ್ಜ್ ಶೀಟ್ ನ ಸಲ್ಲಿಕೆ ಮಾಡಿದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿ ಅದು ಸಿ ಸಿ ನಂಬರ್ ಆಗ್ತಾ ಇದ್ದಂಗೆ ಎಲ್ಲಾ ಆರೋಪಿಗಳು ಯಾರಿದ್ದಾರೆ ಹದಿನೇಳು ಜನ ಅವರ
ಸುನಿಲ್, ಸಂಪರ್ಕದಲ್ಲಿ ಮತ್ತಷ್ಟು ಅಪ್ಡೇಟ್ ಲಭ್ಯವಾಗ್ತಾ ಇದೆ.
ಆರೋಪಿ ಪರ ವಕೀಲರಿಂದ ಆಕ್ಷೇಪ. ಆರೋಪಿ ಪರ ವಕೀಲರು ಸಿಬಿಐ ಕೇಸ್ನಲ್ಲಿ ಒಂದೇ ಗಂಟೆಗೆ ಕೊಟ್ರಿ, ಈಗ ಯಾಕೆ ಟೈಮ್ ತಗೋತಿದ್ದೀರಿ? ಈ ಕೇಸ್ನಲ್ಲಿ ಯಾಕೆ ತಡ ಮಾಡ್ತಾ ಇದ್ದೀರಾ ಚಾರ್ಜ್ ಶೀಟ್ ಅನ್ನ ಕೊಡೋದಕ್ಕೆ? ಎಸ್ ಪಿ ಪಿ ಹೇಳಿಕೆಗೆ ಆರೋಪಿ ಪರ ವಕೀಲರು ಗರಂ ಆಗಿದ್ದಾರೆ. ಆರೋಪಿ ಪರ ವಕೀಲರು ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದೇ ಸಲಕ್ಕೆ ಎಟ್ ಎ ಟೈಮ್ ಕೊಡೋದಕ್ಕೆ ಏನಾದರೂ ತಂತ್ರಜ್ಞಾನ ಇದ್ರೆ ಹೇಳಿ ಅಂತ ಹೇಳಿ ಯಾವಾಗ S P P Prasanna Kumar ಅವರು ಪ್ರಶ್ನೆ ಮಾಡಿದ್ರು, ಅದಕ್ಕೆ ಆರೋಪಿ ಪರವಾದ ವಕೀಲರು ಹಿಂಗೆ ಹೇಳ್ತಿದ್ದಾರೆ ನೋಡಿ, ಗರಂ ಆಗಿ ಮಾತನಾಡ್ತಿದ್ದಾರೆ ಅವರು. ಸಿ ಬಿ ಐ ಕೇಸ್ನಲ್ಲಿ ನೀವು ಬೇಗ ಕೊಟ್ರಿ, ಈಗ ಯಾಕೆ ಲೇಟ್ ಮಾಡ್ತಾ ಇದ್ದೀರಾ? ಸಿ ಬಿ ಐ ಕೇಸ್ನಲ್ಲಿ ಒಂದೇ ಗಂಟೆ ಕೊಟ್ರಿ, ಈಗ ಯಾಕೆ ಲೇಟ್ ಮಾಡ್ತಾ ಇದ್ದೀರಾ, ತಡ ಮಾಡ್ತಿರೋದು ಯಾಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ ಆರೋಪಿ ಪರ ವಕೀಲರು. ಎಸ್ ಪಿ ಪಿ ಹೇಳಿಕೆಗೆ ಗರಂ ಆಗಿ ಆರೋಪಿ ಪರ ವಕೀಲರು ಹಿಂಗಂತೇಳಿ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ.
ದರ್ಶನ್ಗೆ ನ್ಯಾಯಾಂಗ ಬಂಧನದ ಅವಧಿ ವಿಸ್ತರಣೆ, ಮತ್ತಷ್ಟು ದಿನಗಳ ಕಾಲ ಬಳ್ಳಾರಿ ಸೆಂಟ್ರಲ್ ಜೈಲ್ ದರ್ಶನ್ನ ಅಡ್ರೆಸ್. ನ್ಯಾಯಾಂಗ ಬಂಧನದ ಅವಧಿಯನ್ನ ವಿಸ್ತರಣೆ ಮಾಡಲಾಗಿದೆ. ಮೂರು ದಿನ ಮೂರು ದಿನಗಳ ಕಾಲ ನ್ಯಾಯಾಂಗ ಬಂಧನದ ಅವಧಿ ವಿಸ್ತರಣೆ. ದರ್ಶನ್ ಸೇರಿದಂತೆ ಎಲ್ಲಾ ಆರೋಪಿಗಳಿಗೆ ನ್ಯಾಯಾಂಗ ಬಂಧನದ ಅವಧಿಯನ್ನ ವಿಸ್ತರಣೆ ಮಾಡಿ ಕೋರ್ಟ್ ಆದೇಶವನ್ನ ನೀಡಿದೆ. ಎಕ್ಸ್ಪೆಕ್ಟೆಡ್ ಇದು ಎರಡು ದಿನ ಚಾರ್ಜ್ ಶೀಟ್ ಕೊಡ್ಲಿಕ್ಕೆ ಸಮಯ ಬೇಕು ಅಂತ ಹೇಳಿ ಎಸ್ ಪಿ ಪಿ ಸಮಯಾವಕಾಶವನ್ನ ಕೇಳಿದ್ದಾರೆ. ಅದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ರು ಸರಿ ಆರೋಪಿಗಳ ಪರ ವಕೀಲರು, ಬಟ್ ಟೆಕ್ನಿಕಲಿ ಹಾಗೆ ಪ್ರಾಕ್ಟಿಕಲಿ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಎಲ್ಲ ಆರೋಪಿಗಳ ಕೈ ಸೇರ್ಲಿಕ್ಕೆ ಸಮಯ ಹಿಡಿಯುತ್ತೆ.
Welcome back. September ಹನ್ನೆರಡರವರೆಗೆ ದರ್ಶನ್ಗೆ ಜೈಲೇ ಗತಿ. ನ್ಯಾಯಾಂಗ ಬಂಧನದ ಅವಧಿ ವಿಸ್ತರಣೆಯಾಗಿದೆ ಮೂರು ದಿನ. ಕಮಿಟರ್ ಪ್ರಕ್ರಿಯೆಗಾಗಿ ಅವಧಿ ವಿಸ್ತರಣೆಯನ್ನ ಮಾಡಲಾಗಿದೆ. ಸೆಪ್ಟೆಂಬರ್ ಹನ್ನೆರಡರವರೆಗೆ ದರ್ಶನ್ಗೆ ಜೈಲೇ ಗತಿ. ಮೂರು ದಿನಗಳ ಕಾಲ ನ್ಯಾಯಾಂಗ ಬಂಧನದ ವಿಸ್ತರಣೆ ಮಾಡಿ ನ್ಯಾಯಾಧೀಶರು ಆದೇಶವನ್ನು ಹೊರಡಿಸಿದ್ದಾರೆ.
ಇಲ್ಲಿರುವಂತ ಈ ಒಂದು ಗುಡ್ಡ ಕುಸಿದ ಪರಿಣಾಮ ಯಾವ ರೀತಿಯಾಗಿತ್ತು ಅಂತಂದ್ರೆ, ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಳುವರ್ ಎನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ.
ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಇವತ್ತು republic Kannada ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
ಎರಡು ಗಂಟೆಗೆ ಸುದ್ದಿ ಮೂಡಿಸಿದ್ದು, ಆರು ಗಂಟೆಗೆ ಎಲ್ಲ ಸಚಿವರು ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲ ಜನರಿಗೂ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಮತ್ತೆ ಅವರಿಗೆ ಮನೆಗೆ ಐದು ಲಕ್ಷ.
ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮೂಡಿಸಿದ್ದಕ್ಕಾಗಿ republic Kannada ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಮನೆ ಯಾರ್ದ್ರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರಾದಂತ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ republic Kannada ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ, ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.